ಓಕೆ ಡಾಕ್ಟರ್, ಇದು ಪುರುಷರಲ್ಲಿ ಕಾಣಿಸ್ಕೊಳ್ಳೋದಕ್ಕೂ ಕಾರಣ ಏನು ಅನ್ನೋದ್ರ ಬಗ್ಗೆ?
ಪುರುಷರಲ್ಲೂ ಸೇಮ್ ಇದೇ ರೀಸನಲ್ಲಿ ಆಗ್ತದೆ. ಅದು ಹ್ಯಾಶಿಮೋಟಸ್ ಡಿಸೀಸ್ ಅಂತ ಏನು ಹೇಳ್ತೀವಿ. ಇಲ್ಲೂ ಇಮ್ಯೂನ್ ಇಂಪೇರ್ಡ್ ಫಂಕ್ಷನ್ಸ್ ಆದಾಗ ಈ ರೀತಿ ಸಿಮ್ಟಮ್ಸ್ಗಳು ಹೈಪೋಥೈರಾಯ್ಡಿಸಮ್ ಪುರುಷರಲ್ಲೂ ಕಂಡುಬರುತ್ತೆ. ಜೊತೆಗೆ ಯಾವುದೇ ರೀತಿಯಾದ ಈಗ ಥೈರಾಯ್ಡ್ ನಾಡ್ಯೂಲ್ಸ್ ಫಾರ್ಮ್ ಆದಾಗಲೂ ಸಹ, ಥೈರಾಯ್ಡ್ ಗ್ರಂಥಿ ಕೆಲಸಗಳಲ್ಲಿ ಸ್ವಲ್ಪ ಏರುಪೇರಾದಾಗಲೂ ಸಹ ಈ ರೀತಿ ಹೈಪೋಥೈರಾಯ್ಡಿಸಮ್ ಕಂಡುಬರುತ್ತೆ.
ಓಕೆ ಡಾಕ್ಟರ್, ಇದು ಇನ್ವೆಸ್ಟಿಗೇಷನ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
Okay, T three and T four and T S H ಈ ಮೂರು ಪರೀಕ್ಷೆನ ಮಾಡಬೇಕಾಗತ್ತೆ. ಮೊದಲದಾಗೆ ರಕ್ತ ಪರೀಕ್ಷೆ ಮಾಡಿಸಿದಾಗ ನಾವು ಈ ಫಸ್ಟು ಪೇಷಂಟ್ಸ್ಗೆ ಈ ಥರ ಸಿಮ್ಟಮ್ಸ್ಗಳು, ಫಸ್ಟ್ ನಾವು ಸಿಮ್ಟಮ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಏನೇನು ಗುಣಲಕ್ಷಣಗಳಿದೆ ಅಂತ. ಬೇಸ್ಡ್ ಆನ್ that ನಾವು ಕೆಲವು ರಕ್ತ ಪರೀಕ್ಷೆಗಳನ್ನ ಅಡ್ವೈಸ್ ಮಾಡ್ತೀವಿ. Basically T three, T four and T S H. T S H variations ಇದ್ದಾಗ ಈ ಟಿ ಎಸ್ ಎಚ್ ಏನಕ್ಕೆ ವೇರಿಯೇಷನ್ಸ್ ಆಗಿದೆ ಅಂದ್ಬಿಟ್ಟು ಒಂದು ಆ್ಯಂಟಿಜನ್ ಟೆಸ್ಟ್ ಬರುತ್ತೆ, ಥೈರಾಯ್ಡ್ ಆ್ಯಂಟಿಜನ್, ಆ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. General these are the usual common test ಮಾಡಿಸೋದು. ಇದರಲ್ಲೂ ವೇರಿಯೇಷನ್ಸ್ ಇದ್ದರೆ ನಾವು ಆಗ ನ್ಯೂಕ್ಲಿಯರ್ ಟೆಸ್ಟ್ ಅಂತ ಒಂದು ಬರುತ್ತೆ, ಆ scanning test, thyroid scanning test ಅದು ಮಾಡಿಸ್ಬೇಕಾಗತ್ತೆ. ಈಗ ಗುಣಲಕ್ಷಣಗಳನ್ನ ತಿಳ್ಕೊಳ್ತಾ ಹೋದರೆ ಹೈಪೋಥೈರಾಯ್ಡಿಸಮಲ್ಲಿ, ಹೈಪೋಥೈರಾಯ್ಡಿಸಮ್ ಸಿಮ್ಟಮ್ಸ್ ಇರೋವಂಥವರಲ್ಲಿ ಹೆಚ್ಚಾಗಿ ದೇಹ ಸ್ಥೂಲಕಾಯ ಆಗೋದು, ಅಂದರೆ ದೇಹ ದಪ್ಪ ಆಗೋಂಥದ್ದಾಗಿರ್ಬೋದು, ಚಳಿ ತಡೆಯೋಕ್ಕಾಗಲ್ಲ, ಎದೆ ಒಡ್ಕೊಳ್ಳೋಂಥದ್ದಾಗ್ಬೋದು, ಪ್ಯಾಲ್ಪಿಟೇಷನ್, ಗಾಬರಿ ಆಗೋದು, ಆಮೇಲೆ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸಿರಲ್ಲ, ಯಾವಾಗಲೂ ಡಲ್ಲಾಗಿರ್ತಾರೆ, ಯೋಚನಾ ಶಕ್ತಿಗಳು ಅಷ್ಟೇ, ಯಾವಾಗಲೂ ಮಲ್ಕೊಂಡಿರೋಣ ಅಂತ, ನಿದ್ದೆ ಮಾಡಬೇಕು ಅಂತ ಇಲ್ಲ, ಆದರೆ ಮನಸ್ಸು ಉಲ್ಲಾಸದಲ್ಲಿ ಇರೋದಿಲ್ಲ, ಯಾವುದೇ ರೀತಿಯ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಅವ್ರ ಕೈಲಿ ಆಗ್ತಾ ಇರಲ್ಲ. ಆಮೇಲೆ ಪದೇ ಪದೇ ಸುಸ್ತಾಗೋದು, ಜೊತೆಗೆ ಬಾಡಿ ಏಕ್, ಅಂದರೆ ಮೈ ಕೈ ನೋವು ಬರೋಂಥದ್ದು, ಮೂಳೆ ನೋವು ಬರೋಂಥದ್ದು, ಜಾಯಿಂಟ್ ಪೇನ್, ಈ ರೀತಿ ಸಿಮ್ಟಮ್ಸ್ಗಳು ಹೆಚ್ಚಾಗಿ ಕಂಡುಬರುತ್ತೆ. ಆ್ಯಂಡ್ ಚಳಿ ತಡೆಯೋಕ್ಕಾಗದೇ ಇರೋಂಥದ್ದು, ಸ್ನೀಸಿಂಗ್, ಬೆಳಗ್ಗೆ ಎದ್ದಿದ ತಕ್ಷಣ ಅಕ್ಷಿ ಬರೋಂಥದ್ದಾಗಿರ್ಬೋದು, ಗಂಧೆಗಳು ಬರೋಂಥದ್ದಾಗಿರ್ಬೋದು, ಈ ರೀತಿ ಅಲರ್ಜಿಕ್ ಸಿಮ್ಟಮ್ಸ್ ಸಹ ಕಂಡುಬರ್ತಾ ಇರುತ್ತೆ. ಆ್ಯಂಡ್ ಕಾನ್ಸ್ಟಿಪೇಷನ್, ಮೋಷನ್ ಹೋಗೋಕ್ಕಾಗದೇ ಇರೋದು, ಎರಡು ಮೂರು ದಿನ ತೊಗೊಳ್ಳೋದು, ಇಲ್ಲ ಹೋಗ್ಬೇಕಾದ್ರೆ ತುಂಬ ಮುಕ್ಕುರಿಯೋದು, ಈ ರೀತಿ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗೋಂಥ ಸಿಮ್ಟಮ್ಸ್ ಸಹ ಹೈಪೋಥೈರಾಯ್ಡಿಸಮಲ್ಲಿ ಕಂಡುಬರುತ್ತೆ. ಇನ್ನು ಚಿಕ್ಕ ಮಕ್ಕಳಲ್ಲಿ ಕಂಡುಬಂದಾಗ ಇದು ಸೆಕೆಂಡ್ರಿ ಸೆಕ್ಷುವಲ್ ಡೆವಲಪ್ಮೆಂಟಲ್ಲೂ ಸಹ ವೇರಿಯೇಷನ್ಸ್ ಆಗುತ್ತೆ. ಹೆಣ್ಮಕ್ಳಲ್ಲಿ ಟೈಮಿಗೆ ಸರಿಯಾಗಿ ಋತುಮತಿ ಅಂದರೆ ಮೆನ್ಸಸ್ ಆಗೋಂಥದ್ದಾಗಬೋದು, ಅದು ರೆಗ್ಯುಲರಾಗಿ ಆಗ್ತಾ ಇರೋದಿಲ್ಲ. ಈ ಹೈಪೋಥೈರಾಯ್ಡಿಸಮಲ್ಲಿ ಈ ರೀತಿ ಸಿಮ್ಟಮ್ಸ್ಗಳು ಕಂಡುಬರುತ್ತೆ. ನಾಲಿಗೆ ಮಂದ ಆಗೋಂಥದ್ದಾಗಿರ್ಬೋದು, ನಿದ್ದೆ ಸರಿಯಾಗಿ ಆಗದೇ ಇರೋದು, ಇನ್ಸೋಮ್ನಿಯಾ ಅಂತ ಆಗ್ಬೋದು, ಇಲ್ಲ ಸ್ಲೀಪ್ ಆ್ಯಪ್ನಿಯಾ ಅಂತ, ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ಮಧ್ಯ ಮಧ್ಯೆ ಎಚ್ಚರ ಆಗೋದು, ಗ ಉಸಿರು ತೊಗೊಳ್ಳೋದಕ್ಕೆ ಮಧ್ಯ ಮಧ್ಯೆ ಎಚ್ಚರ ಆಗೋದು, ಇದನ್ನು ನಾವು ಸ್ಲೀಪ್ ಆ್ಯಪ್ನಿಯಾ ಅಂತೀವಿ. ಈ ರೀತಿ ಸಿಮ್ಟಮ್ಸ್ ಸಹ ಕಂಡುಬರುತ್ತೆ. ಇವೆಲ್ಲ ಸಿಮ್ಟಮ್ಸ್ಗಳು ಹೈಪೋಥೈರಾಯ್ಡಿಸಮಲ್ಲಿ ಕಂಡುಬರುತ್ತೆ.
ಓಕೆ, ಟೈಪ್ಸ್ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ?
ಈಗ ಬೇಸಿಕ್ಲಿ ನಾವು ಥೈರಾಯ್ಡ್ ಗ್ಲ್ಯಾಂಡ್ ತೊಗೊಂಡಾಗ, ಮೊದಲು ಯಾರು ಫಂಕ್ಷನ್ಸ್ಗಳು ತೊಗೊಂಡಾಗ ಅದು ಹೈಪರ್ ಆ್ಯಂಡ್ ಹೈಪೋಥೈರಾಯ್ಡಿಸಮ್ ಅಂತ ಬರುತ್ತೆ. ಇನ್ನು ಹೈಪೋಥೈರಾಯ್ಡಿಸಮಲ್ಲಿ ನಾವು ಈ ಯಾವ ಕಾರಣದಿಂದ ಬರುತ್ತೆ ಅನ್ನೋದ್ರ ಮೇಲೆ ಹೋ ಇದಾದಾಗ ಅದರಲ್ಲಿ ಹ್ಯಾಶಿಮೋಟಿಸ್ ಡಿಸೀಸ್ ಅಂತ ಒಂದು ಆಗಿರ್ಬೋದು, ವೇ ಥೈರಾಯ್ಡೈಟಿಸ್ ಅಂತ ಆಗ್ತದೆ. ಈ ರೀತಿ ಯೂಶ್ವಲಾಗಿ ಟೈಪ್ಸ್ನ ಕ್ಲಾಸಿಫೈ ಮಾಡ್ಕೋತೇವೆ.
ಓಕೆ ಡಾಕ್ಟರ್, ಸಾಕಷ್ಟು ಜನ ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಬೇರೆ ರೀತಿಯ ಮೆಡಿಕೇಶನ್ಸ್ ಟ್ರೈ ಮಾಡ್ತಾರೆ, ಸೆಲ್ಫ್ ಮೆಡಿಕೇಶನ್. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸಹಜವಾಗಿ ಹೈಪೋಥೈರಾಯ್ಡಿಸಮಲ್ಲಿ ಸೆಲ್ಫ್ ಮೆಡಿಕೇಷನ್ಸ್ ಆಗೋದು ಕಷ್ಟ, ಯಾಕಂದರೆ ಇದು ಸಬ್ಟೆಲ್ ಆಗಿರುತ್ತೆ ಸಿಮ್ಟಮ್ಸ್. ಅವ್ರು ಐಡೆಂಟಿಫೈ ಮಾಡ್ಕೊಳ್ಳೋದೇ ತುಂಬ ಟೈಮ್ ತೊಗೊಳತ್ತೆ ಡಾಕ್ಟ್ರ್ ಬಳಿ ಹೋಗೋದಕ್ಕೆ. ಯಾವಾಗ ಹೆಂಗಸ್ರಲ್ಲಾದರೆ ಸೈಕಲ್ ತುಂಬ ಇರ್ರೆಗ್ಯುಲರ್ ಆದಾಗ ಅವ್ರು ಡಾಕ್ಟ್ರ್ ಬಳಿ ಹೋಗ್ತಾರೆ. ಅದಕ್ಕೆ ಮುಂಚೆ ಸಬ್ಟೆಲ್ ಸಿಮ್ಟಮ್ಸ್ ಅಂದರೆ ಪ ಸುಸ್ತಾಗೋದು, ಒಂದು ಶಕ್ತಿ ನಿಶಕ್ತಿ ಅನ್ಸಂಥದ್ದಾಗಿರ್ಬೋದು, ಈ ರೀತಿ ಸಮ್ ಚಳಿ ತಡೆಯೋಕ್ಕಾಗದೇ ಇರ್ಬೋದು. ಇದನ್ನು ಜನ್ರಲಾಗೆ ಆ ಸಬ್ಟೆಲ್ಲಾಗಿದ್ದಾಗ ಇದನ್ನು ಜನ್ರಲಾಗೆ ಜನರು ನೆಗ್ಲೆಕ್ಟ್ ಮಾಡೋದು ತುಂಬ ಸಹಜ, because ಇದು ಐಡೆಂಟಿಫಿಕೇಷನ್ಗೆ ಬರೋದಿಲ್ಲ ಒಂದು. ಇನ್ನೊಂದು ಯೋಚನಾ ಶಕ್ತಿಗಳು ಅಷ್ಟೇ, ತುಂಬ ಡಲ್ನೆಸ್ ಇರ್ಬೋದು, ಈ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇರ್ಬೋದು, ನಾವು ಡಿಪ್ರೆಷನ್ ಅಂತ ಏನು ಹೇಳ್ತೀವಿ ಆ ಆ ಥರ ಸಿಮ್ಟಮ್ಸ್ಗಳಾಗಿರ್ಬೋದು. ಅದು ಜನರಲಾಗೆ ಜನ್ people try to overlook it, ಅಂದರೆ ಅದನ್ನು ಆ ಸಿಮ್ಟಮ್ಸ್ ಯಾವುದು ನಿಖರವಾಗಿ ಇಲ್ಲದೇ ಇರೋದ್ರಿಂದ ಅದ್ರ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡದೇ ಇರೋಂಥದ್ದು ಹೆಚ್ಚಾಗ್ತದೆ. ಯಾವಾಗ ದೇಹ ತೂಕ ಜಾಸ್ತಿ ಆಗ್ತಾ ಹೋಗ್ತದೆ, ಸೈಕಲ್ ಇರ್ರೆಗ್ಯುಲರ್ ಆಗುತ್ತೆ, ಕಾನ್ಸ್ಟಿಪೇಷನ್ ಶುರುವಾಗ್ತದೆ, ಈ ರೀತಿ ಸಿಮ್ಟಮ್ಸ್ಗಳು ಪ್ರಮುಖವಾಗಿ ಕಂಡು ಬಂದಾಗ ಆ್ಯಂಡ್ ಪದೇ ಪದೇ ಕೋಲ್ಡ್ ಆಗೋದು, ಚಳಿ ತಡೆಯೋಕ್ಕಾಗದೇ ಇರೋಂಥದ್ದು, ಸ್ನೀಸಿಂಗ್, ರನ್ನಿ ನೋಸ್, ಪದೇ ಪದೇ ಕಾಯಿಲೆಗೆ ತುತ್ತಾಗೋದು, ಇದೊಂದು ಸಿಂಪಲ್ ಕೋಲ್ಡ್ ಆ್ಯಂಡ್ ಕಾಫ್ ಪದೇ ಪದೇ ಬರ್ತಾ ಇರೋಂಥದ್ದು, ಅಂದರೆ ವರ್ಷದಲ್ಲಿ ಒಂದು ನಾಲ್ಕೈದು ಬಾರಿ ಆಗಿರ್ಬೋದು, ಇಲ್ಲ ಪ್ರತಿ ತಿಂಗಳು ಬರೋಂಥದ್ದಾಗಿರ್ಬೋದು. ಈ ರೀತಿ ಸಿಮ್ಟಮ್ಸ್ ಬರೋಕ್ಕೆ ಶುರುವಾದಾಗ ಡಾಕ್ಟ್ರ್ ಬಳಿ ಬಂದು ತೋರಿಸ್ಕೊಂಡಾಗ ಕೆಲವು ಟೆಸ್ಟ್ ಮಾಡಿದಾಗ ಆಗ ಹೈಪೋಥೈರಾಯ್ಡಿಸಮ್ ಇರೋಂಥದ್ದು ಕಂಡು ಬರುತ್ತೆ. ಸೊ ಸೆಲ್ಫ್ ಮೆಡಿಕೇಷನ್ಸ್ ಅನ್ನೋದು ಈ ಥರ ಸಿಮ್ಟಮ್ಸಲ್ಲಿ ತುಂಬ ಕಡಿಮೆ.
ಓಕೆ ಡಾಕ್ಟರ್ ಓಕೆ ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಜ್ಯೋತಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ಕಾರ ಮೇಡಮ್.
ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ಓಕೆ ಮೇಡಮ್, ಓಕೆ ಕೊಡಿ.
ಹಲೋ, ನಮಸ್ಕಾರಮ್ಮ, ಹೇಳಿ.
ಹಲೋ. ಹಲೋ, ನಮಸ್ಕಾರ ಸರ್.
ಹಾಂ ಹೇಳಿ.
ಸರ್, ನನಗೆ ಒಂದು ಫೈವ್ ಇಯರ್ಸ್ ಬ್ಯಾಕು ತುಂಬ ಥೈರಾಯ್ಡ್ ಇತ್ತು ಸರ್.
ಓಕೆ
ಹಾಂ, ಆಗ ಸ್ವಲ್ಪ ಮೆಡಿಷನ್ ತೊಗೊತಾ ಇದ್ದೆ, ಹಂಡ್ರೆಡ್ ಎಮ್ ಜಿ ತೊಗೊತಾ ಇದ್ದೆ.
ಓಕೆ
ಹಂಡ್ರೆಡ್ ಎಮ್ ಜಿ ಎಷ್ಟು ಒಂದು ಒನ್ ಇಯರು ತೊಗೊಂಡಿಲ್ಲ ಸರ್. ಆಮೇಲೆ ನಾರ್ಮಲ್ಲಿಗೆ ಬಂತು.
ಹಾಂ ಓಕೆ.
ಬಟ್ ಆಮೇಲೆ ಸ್ವಲ್ಪ ಹುಷಾರಿಲ್ಲದೆ ಆದಾಗ ಚೆಕ್ ಮಾಡಿಸಿದಾಗ ಥೈರಾಯ್ಡ್ ಇರಲಿಲ್ಲ ಸರ್. ಡಾಕ್ಟ್ರು ಬೇಡ ಅಂತ ಹೇಳಿದ್ರು. ಅದು ಪರವಾಗಿಲ್ವಾ ಸರ್ ಅದು?
ಅದು ಟೇಪರ್ ಡೌನ್ ಮಾಡಿ ನಿಲ್ಲಿಸ್ಬೇಕಮ್ಮ. ಈಗ ಹಂಡ್ರೆಡ್ ಎಮ್ ಸಿ ಜಿ ಇದೆಯಲ್ಲ, ಹಂಡ್ರೆಡ್ ಎಮ್ ಸಿ ಜಿ ಕೊಟ್ಟಿರ್ತಾರೆ. ನೀವು ಪ್ರ ಈಗ ಆಲ್ರೆಡಿ ಬಂದು ಹೋಗಿರೋದ್ರಿಂದ ಪ್ರತಿ ಮೂರು ತಿಂಗಳಿಗೊಮ್ಮೆ ಇಲ್ಲ ಆರು ತಿಂಗಳಿಗೊಮ್ಮೆ ಅಟ್ಲೀಸ್ಟ್ ನೀವು ಟೆಸ್ಟ್ ಮಾಡಿಸ್ಬೇಕಾಗತ್ತೆ T S H levels. Okay, T S H levels ನಿಮಗೆ ನಾರ್ಮಲ್ ಇತ್ತು ಅಂದರೆ, ಯಾವುದೇ ರೀತಿಯಾದ ಗುಣಲಕ್ಷಣಗಳಿಲ್ಲ ಅಂತ ಆಯಿತು ಅಂದರೆ ನೀವು ಮೆಡಿಸನ್ ಇವಾಗ ನಿಲ್ಸೋಕ್ಕೆ ಹೇಳಿದರೆ ನಿಲ್ಲಿಸ್ಬೇಕಾಗತ್ತೆ. ಇಲ್ಲರೆ ಯೂಶ್ವಲಾಗಿ ಟೇಪರ್ ಡೌನ್ ಮಾಡ್ತಾರೆ, ಅಂದರೆ ಹಂಡ್ರೆಡ್ ಎಮ್ ಸಿ ಜಿಯಿಂದ ಸೆವೆಂಟಿ ಫೈವ್ ಮಾಡಿರ್ಬೋದು, ಇಲ್ಲ ಫಿಫ್ಟಿ, ಟ್ವೆಂಟಿ ಫೈವ್ ಆ ರೀತಿ ನೋಡ್ಕೊಂಡು ಅದಕ್ಕೆ ಮ್ಯಾಚ್ ಮಾಡಿ ನಿಮಗೆ ಮೆಡಿಸಿನ್ಸ್ ಅಡ್ವೈಸ್ ಮಾಡಿರ್ತಾರೆ. ಈಗ ನಿಮಗೆ ಡಾಕ್ಟರ್ ನಿಲ್ಲಿಸ್ಬೋದು ಅಂತ ನಿಮ್ಗೆ ಅಡ್ವೈಸ್ ಮಾಡಿದರೆ ಮಾತ್ರ ನಿಲ್ಲಿಸ್ಬೇಕಾಗತ್ತೆ, ನೀವಾಗ ನೀವೇ ಅದ್ರ ಬಗ್ಗೆ ನಿರ್ಧಾರ ತೊಗೋಬಾರ್ದು.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.